ಮೇ ಓಕೆ.
ಪಾಪ ಬಸ್ ಮಿಸ್ ಮಾಡಿಕೊಂಡು ಅಲ್ಲಿಂದ ಟ್ರೈನ್ ಕ್ಯಾಚ್ ಮಾಡಿ ಏನೇನೋ ಒಂದು ಇದಾಯ್ತು. ಆ ಟೈಮ್ ಕರೆಕ್ಟ್ ಬಂದೆ ಮೇಡಮ್. ಇಲ್ಲ ಸರ್, ಹಂಗೆಲ್ಲ ನೀವು ಹೇಳ್ಬಾರ್ದು ಮೇಡಮ್. ನಮ್ಗೆ ಒಳ್ಳೇದಾದ್ರೆ ಸಾಕು ನಮ್ಗೆ, ಇನ್ನೇನಿಲ್ಲ. ಇನ್ನೊಂದಷ್ಟು ಕೆಲಸ ಸಿಗುತ್ತೆ ನಮಗೂ.
ಹೋಗಿ, ಹಂಗೆ ಹೋಗಿ.
ರಾಜ್ಯಾದ್ಯಂತ ತೆರೆ ಕಾಣಲು ಹಾರರ್, ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಈ ಜಾನರ್ ನಲ್ಲಿ ರೆಡಿಯಾಗಿರುವ ಚಿತ್ರ Iniyana Atma. ಈ ಚಿತ್ರದ ಟ್ರೈಲರ್ ಲಾಂಚ್ ಹಾಗೆ ಹಾಡುಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರುವ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಅದಕ್ಕೂ ಮುಂಚೆ ಟ್ರೈಲರ್ ಮತ್ತೆ ಹಾಡುಗಳನ್ನ ಬಿಡುಗಡೆ ಮಾಡೋಣ. ಅದಕ್ಕೂ ಮುಂಚೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗ್ಬೇಕಂತ ಅಂದ್ರೆ ಆ, ನಮ್ಮ ದೇವರ ಸ್ತುತಿಯನ್ನ ಮಾಡೋದು ಒಂದು ಆಚಾರ, ಸಂಸ್ಕೃತಿ. ಇವಾಗ ನಮ್ಮ ಧನುಷ್ ಅವ್ರನ್ನ ಗಣಪತಿ ಸ್ತುತಿಯನ್ನ ಮಾಡ್ಲಿಕ್ಕೆ ಅಂತ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಧನುಷ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
Hello check. Hello hello. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓಂಕಾರನಾದಲೋಲ ಹೇ ಗಣಪ, ಓಂಕಾರನಾದಲೋಲ ಹೇ ಗಣಪ,
ನಲವತ್ತೆರಡು ವರ್ಷದಿಂದ ಹೋರಾಟ ಮಾಡಿದರು. ಮತ್ತೆ ನಿನ್ನೆ ರಾಜ್ಯೋತ್ಸವ ಕಾರ್ಯಕ್ರಮ ನಮ್ಮ ಮನೆಗೆ ಬಂದಾಗಲೇ ಒಂದು ಒಂದು ಕಾಲು ಅಲ್ಲೂ ಹಿಂಗೆ ಒಂದು ಎರಡು ಹಾಡನ್ನು ಕೊಟ್ಟಿದ್ರು, ಹಾಡ್ಬಿಟ್ಟು ರಂಜಿಸಿ ಬಂದು ಇಲ್ಲಿ ಟ್ರೈನರು ಉದ್ಘಾಟನೆ ಮಾಡೋಕೆ ಮುಖ್ಯ ಅತಿಥಿಯಾಗಿ ಇದು ಮಾಡಿದ್ದೀನಿ ಅಂತ ನಮ್ಮ ಮುನ್ಸ್ವಾಮಿಯವರು ಮತ್ತು ಮರಿಸ್ವಾಮಿಯವರು ಕೋರ್ಕೊಂಡದಕ್ಕೆ ಬಂದು ಇದನ್ನ ಕಾರ್ಯಕ್ರಮ ಇದು ಮಾಡ್ತಾ ಇದ್ದೀನಿ. ಈ ಇನಿಯನ್ ಆತ್ಮ ಅನ್ನೋ ಚಲನಚಿತ್ರ ಎಲ್ಲ ವೀಕ್ಷಣೆ ಮಾಡಿ ಒಂದು ಯಶಸ್ಸು ಇಪ್ಪತ್ತೈದು ದಿವಸ, ಐವತ್ತು ದಿವಸ, ನೂರು ದಿವಸ ಆಗಲಿ ಅಂತ ಆ ಭಗವಂತನಲ್ಲಿ ಕೋರ್ಕೊಂತೀನಿ. ಮತ್ತೆ ತಾವೆಲ್ಲ ಬಂದು ನೋಡಿದ್ರೆ ತಮಗೂ ಒಂದು ಮನೋರಂಜನೆ ಇರುತ್ತೆ. ಅದರಿಂದ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಿ ಪ್ರೋತ್ಸಾಹ ಮಾಡಬೇಕು ಅಂತ ತಮ್ಮೆಲ್ಲರನ್ನೂ ವಿನಂತಿ ಮಾಡ್ಕೊಂತೀನಿ. ಮತ್ತೆ ನಾವು ಮೂವತ್ತು ವರ್ಷದಿಂದ ಶನಿದೇವ್ರ ಪಾತ್ರ ಮಾಡ್ತೀವಿ. ಆ ಪಾತ್ರ ಬಿಟ್ಟು ಬೇರೆ ಮಾಡಲ್ಲ. ಅವಕಾಶ ಸಿಕ್ಕಿದ್ರೆ ಒಂದು ಕಂದ ಬೇಕಾದ್ರೆ ಹಾಡಿ ಅಂದ್ರು ಹಾಡ್ತೀವಿ. ಭಾಷಣ ಜಾಸ್ತಿ ಬರಲ್ಲ. ತಮ್ಮೆಲ್ಲರಿಗೂ ವಂದಿಸಿ ಆಮೇಲೆ ಮಾತಾಡೋಣ. ಈಗ ಉದ್ಘಾಟನೆಗೆ ಕರೆದಿದ್ದಕ್ಕೆ ತಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಟ್ರೈಲರ್ ಮತ್ತು ಗೀತೆಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ತಮ್ಮೆಲ್ಲರಿಗೂ ಸ್ವಾಗತಿಸ್ತಾ ಉದ್ಘಾಟಿಸ್ತಾ ಇದ್ದೀನಿ. ನಮಸ್ತೆ.
ಇಲ್ಲಿ ನನ್ನ ನ- ನೆಚ್ಚಿನ ಇಲ್ಲಿ ಒಂದು ಆ, ಎಲ್ಲ ಹಿರಿಯರು ಇಲ್ಲಿ ಆಗಮಿಸಿದ್ದೀರಾ, ಎಲ್ಲರಿಗೂ ಸ್ವಾಗತ. ಹಾಗೆ ಗೆಸ್ಟ್ಗಳಾಗಿ ನಮ್ಮ Avinash sir, Lanka sir, producer Muniswamy sir, ಇತರರು ಎಲ್ಲರೂ ಇಲ್ಲಿ ನನಗೋಸ್ಕರ ಪ್ರೀತಿಯಿಂದ ಎಲ್ಲರೂ ಆಗಮಿಸಿದ್ದಕ್ಕೆ ಎಲ್ಲದಕ್ಕೂ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಆ, ನಿಮಗೆ ಟ್ರೈಲರ್ ಮತ್ತೆ ಸಾಂಗ್ಸ್ ಈಗ ರಿವೀಲ್ ಮಾಡಿದ್ವಿ, ಈಗ ಅನ್ನಿಸ್ತು. ಸೊ ನಾವೊಂದು ಹೊಸ ಪ್ರತಿಭೆನ, ಆ, ಹೊಸ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಪ್ರಯತ್ನ ಮಾಡಿದೀವಿ. ಸೊ ನಿಮ್ಮ ಕಡೆಯಿಂದ ಒಂದು ಸಪೋರ್ಟಿವ್ ಮಾಡಿದ್ರೆ ಆ, ಇದೇ ತರ ಇನ್ನೂ ಆ, ಮುಂತಾದ ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ಒಂದು ಅವಕಾಶ ನೀವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಸೊ ಎಲ್ಲರೂ ಇದೇ ಸಪೋರ್ಟ್ ಮಾಡಿ ದಯವಿಟ್ಟು ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ, ಮತ್ತೆ ನಮ್ಮಂತ ಹೊಸ ಪ್ರತಿಭೆಗಳ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂತಾದ ಹೊಸ ಹೊಸ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು ಸರ್.
ಸಿನಿಮಾ ಬಗ್ಗೆ ಹೇಳಿ ಸರ್. ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಬಗ್ಗೆ ಅಂತಂದ್ರೆ ಸ- ಶುರು ಹೌದಾ, ಇದು ಸ್ಟಾರ್ಟ್ ಆಗಿ ಒನ್ ಅಂಡ್ ಹಾಫ್ ಇಯರ್ ಆಯಿತು ಸ್ಟಾರ್ಟ್ ಆಗಿ. ಸೊ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಮತ್ತೆ
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಲೊಕೇಶನ್ ಬಂದ್ಬಿಟ್ಟು ಮಂಗಳೂರು, ನಂದಿ ಹಿಲ್ಸು, ಕೋಲಾರ, ಮಂಡ್ಯ, ಆ, ಮತ್ತೆ ಕೋಲಾರ, ಬಂಗಾರಪೇಟೆ ಈ ಕಡೆ ಎಲ್ಲ ಮಾಡಿದ್ವಿ.
ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೆ?
ಎಲ್ಲ ಕಲಾವಿದರು ಹೊಸಬರೇ ಸರ್. ಸೀರಿಯಲು ಮತ್ತು ಎಲ್ಲ ಈ ಥರ ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿರೋರು ಎಲ್ಲ ಹೊಸಬರೇ. ಆ, ಮತ್ತೆ ಟೆಕ್ನಿಷಿಯನ್ಸ್ ಅಂತಂದ್ರೆ ಈ ಮ್ಯೂಸಿಕ್ ಡೈರೆಕ್ಟರ್ ಹೇಟಿ ರವೀಶ್ ಅಂತ ಹೇಳ್ಬಿಟ್ಟು, ಎಡಿಟರು ಪವನ್, ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಇನ್ನು ಹೀರೋ ಹೀರೋಯಿನ್ ಎಲ್ಲ ಹೊಸಬರನ್ನ ತಗೊಂಡು ನಾವು ಮಾಡಿದ್ವಿ.
ಇದು ನಿಮ್ದು ಫಸ್ಟ್ ಫಿಲಮ್ಮಾ?
ಹಾ ಹೌದು ಸರ್, ಫಸ್ಟ್.
Iniyana Atma ಅಂದ್ರೆ ಏನು?
ಇನಿಯನ ಅಂತಂದ್ರೆ ಪ್ರಿಯತಮ ಅಂತ. ಸೊ ಅವನ ಲವರ್ ಅಂತ, ಅಂದ್ರೆ ಆತ್ಮ ಅಂತಂದ್ರೆ ಪ್ರಿಯತಮನ ಪ್ರೇಯಸಿ ಅಂತ ಸರ್.
ಸರ್, ಇದ್ರಿಂದ ಏನ್ ಹೇಳಕ್ ಕೊಟ್ಟಿದ್ದೀರಾ? ಏನ್ ಹೇಳಕ್ ಕೊಟ್ಟಿದ್ದೀರಾ ಜನರಿಗೆ ನೀವು?
ಜನರಿಗೆ ಸರ್, ಜನರಿಗೆ ಏನ್ ಹೇಳಕ್ ಹೋಗಿಲ್ಲ ನಾವ್.
ಹಾ.
ಯಾಕೆಂತಂದ್ರೆ ಒಂದು ಲೋ ಬಜೆಟ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಆ ಏನು ಅಂತಂದ್ರೆ ಈಗ ನಾವು ಬೇರೆ ದೊಡ್ಡ ದೊಡ್ಡ ಸಿನಿಮಾಗಳು ಆ ತರ ನಾವೇನ್ ಮಾಡಕ್ಕಾಗ್ಲಿಲ್ಲ, because budget ಕಾರಣ. ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದೀವಿ ಅಂತ ಆಡಿಯನ್ಸ್ಗೆ ಹೇಳ್ತೀವಿ ಅಷ್ಟೇ ಸರ್.
ಅಲ್ಲ, ಈಗ ಹಾರರ್ ಮೂವಿಗಳು ತುಂಬಾ ಬರ್ತಾ ಇದೆ. ನಿಮ್ಮ ಮೂವಿಗಳಲ್ಲಿ ಏನ್ ಸ್ಪೆಷಾಲಿಟಿ ಇದೆ ಅದು ಹೇಳಿ.
ಸರ್?
ಹಾರರ್ ಮೂವಿಗಳು ಮತ್ತು ಅಂತ ಮೂವಿಗಳು ತುಂಬಾ ಬಂದಿದೆ ಅಲ್ವಾ?
ಹಾ ಹಾ
ಈ ಮೂವಿನಲ್ಲಿ ಏನ್ ಸ್ಪೆಷಾಲಿಟಿ ಏನಿದೆ?
ಸ್ಪೆಷಾಲಿಟಿ ಅಂತಂದ್ರೆ ಸರ್, ಆಡಿಯನ್ಸ್ಗೆ ಒಂದು ಕಾಮಿಡಿ ಓರಿಯೆಂಟೆಡ್, ಡೆಫಿನೆಟ್ಲಿ ಸಿನಿಮಾಗೆ ಬಂದವರು ಒಂದು ನಗ್ತಾರೆ, ಕಾಮಿಡಿ ಇದೆ. ಅಂಡ್ ಒಂದು ಕಮರ್ಷಿಯಲ್ ಆಗಿ ನಾವು ಟ್ರೈ ಮಾಡಿದೀವಿ ಒಂದು ಸಿನಿಮಾನ.
Okay sir.
ಇನ್ಯಾರು ಪ್ರಶ್ನೆಗಳಿದೆಯಾ? ಓಕೆ,
ಅವ್ರಿಗೆ. ಮತ್ತೆ ನಾವು ಒಂದು ಐದು ನಿಮಿಷದ ಏಳು ನಿಮಿಷ ನೋಡ್ದ ಒಂದು ಸ್ವಲ್ಪ ಕತೆ ಮತ್ತೆ ಹಾಡನ್ನ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಡು ಕೇಳ್ತಾ ಇದ್ರೆ ಇನ್ನು ಮುಂದಕ್ಕೆ ಇನ್ನೇನ್ ಬರುತ್ತೋ ಇನ್ನೇನ್ ಬರುತ್ತೋ ಅನ್ನೋದು ತರ ಕುತೂಹಲ ಇದೆ. ಅದರಿಂದ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರ ವೀಕ್ಷಣೆ ಮಾಡಿ, ನಾವು ನೋಡಿ, ನಮ್ಮ ಕುಟುಂಬದವರು ಹೋಗಿ ಎಲ್ಲ ನೋಡಿ ಈ ಚಲನಚಿತ್ರವನ್ನು ಯಶಸ್ವಿಯಾಗಿ ಆಗಲಿ, ಇನ್ನೂ ಇದೇ ತರ ಚಲನಚಿತ್ರನ ಈ ತಂಡ ತೆಗೀಲಿ ಅಂತ ಶುಭ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ Hind.
thank you sir, thank you so much.
ಬಂದಿರುವ ಪ್ರೆಸ್ ಮೀಟ್ರವ್ರಿಗೆ ಮತ್ತು ವಿಡಿಯೋವ್ರಿಗೆ, ವಾರ್ತಾ ಇಲಾಖೆಗೆ, ಈ ರೇಣುಕಾಂಬ ಸ್ಟುಡಿಯೋದ ಹಿರಿಯರಿಗೆ ಎಲ್ರಿಗೂ ನನಗೆ ತಿಳಿದ ರೀತಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ ಇದು ಮೂವಿ ಮಾಡ್ಬೇಕಂತ ಏನು ಅನ್ಕೊಂಡು ಬಂದ್ವಿ, ಮಾಡಿದ್ವಿ. ಮೂವಿ ತಪ್ಪದಿರ ಎಲ್ಲರೂ ನೋಡ್ರಿ. ಯಾಕಂದ್ರೆ ಅಲ್ಲಿ ಮೂವಿ, ಕನ್ನಡ ಮೂವಿ ಇವಾಗ ಬರೋವೆಲ್ಲ ನೋಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ಅಷ್ಟೇ ಮೂವಿ ನೋಡೋವಾಗ ಅಪ್ಪ ಏನಕ್ಕೆ ಹೋದ್ವಿ, ದುಡ್ಡು ವೇಸ್ಟು, ಚೆನ್ನಾಗಿಲ್ಲ ಅನ್ಕೊಂತ ಇದ್ವಿ. ಅಲ್ಲಿ ಹೋಗಿ ಲೈವಲ್ಲಿ ನೋಡಿದ್ರೆ ಒಂದೊಂದು ಅವ್ರು ಪಡೋದು ಲೈವಲ್ಲಿ ಆ ಕಷ್ಟ ನೋಡಿದ್ರೆ ಗೊತ್ತಾಗುತ್ತೆ.
ಪ್ರತಿಯೊಬ್ಬರು ಆರ್ಟಿಸ್ಟು ಎಲ್ಲರೂ ಒಬ್ಬೊಬ್ರಿಗೂ ಅವ್ರವ್ರ ತಕ್ಕ ಕಷ್ಟ ಇರುತ್ತೆ ಅದು. ಅದೆಲ್ಲ ನೋಡಿ ನಾನು ಲೈವಲ್ಲೇ ನೋಡಿದ್ದೀನಿ. ನಮ್ಮ ಮೂವಿನಲ್ಲೇ ವಾಚ್ಮ್ಯಾನ್ಗೆ ಕಾಲಲ್ಲಿ ಅವರು ಹೇಳ್ಕೊಡೋವಾಗ ಬಿದ್ದು ಬಿದ್ದು ರಕ್ತ ಬರೋದು ನೋಡಿ ನಾನೇ ಹತ್ಬಿಟ್ಟೆ ಒಂದೆರಡು ಹತ್ರ. ಅಷ್ಟು ಇದಾಯ್ತು. ತುಂಬಾನೇ ಗಾಯ ಪಟ್ಕೊಂಡ್ರು ಅವರು. ಹಾಸ್ಪಿಟ್ಲ್ ಕೂಡ ತೋರಿಸಿದ್ವಿ ನಾವು. ಒಂದೊಂದ್ ಹತ್ರನೂ ಅಲ್ಲಿ ಶೂಟ್ ಮಾಡೋದ್ ಹತ್ರ ಹೋದ್ರೆ ಒಂದ್ ಹತ್ರ ಯು ಪಿ ಎಸ್ ಅದೆಲ್ಲ ಸುಟ್ಟೋಗಿ ಅಲ್ಲಿ ಎಷ್ಟೆಷ್ಟೋ ಪಟ್ವಿ, ಎಷ್ಟೋ ಕಷ್ಟಪಟ್ವಿ. ಒಂದೊಂದ್ ಹತ್ರನೂ ಒಂದೊಂದ್ ಹತ್ರ ಒಂದೊಂದು ಅನ್ಭವಿಸ್ಕೊಂಡ್ ಬಂದ್ವಿ. ಇದಾಗುತ್ತೋ ಇಲ್ಲೋ, ಪೂರ್ತಿ ಫಿನಿಶ್ ಮಾಡ್ತೀವೋ ಇಲ್ಲೋ ಅನ್ನೋ ಅಂತ ತುಂಬಾನೇ ಇತ್ತು. ಆ ದೇವ್ರ ದಯ ದೇವ್ರ ದಯದಿಂದ ನಾವು ಏನೇ ಆಗ್ಲಿ ಬಿಡಬಾರ್ದು ಅನ್ನೋ ರೀತಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಲಾಸ್ಟ್ಗೆ ಥಿಯೇಟ್ರಿಗೂ ಬಿಡ್ತಾ ಇದೀವಿ ಅಂದ್ರೆ ನನ್ಗೆ ಸಂತೋಷ ಆಗುತ್ತೆ. ಅದಕ್ಕೆ ತಕ್ಕಂಗೆ ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಚಿತ್ರ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ, ಅದೇ ಬೇಡ್ಕೊಂತ ಇದ್ದೀನಿ. ಪ್ರತಿಯೊಬ್ಬರಿಗೂ, ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಎಲ್ರಿಗೂ ಅದೇ ಬೇಡ್ಕೊಂತೀನಿ ನಾನು.
Thank you ma'am.
Sir
ನೀವು ಸಿನಿಮಾ ನೋಡಿದ್ರಾ?
ಹಾ ನೋಡಿದ್ವಿ ಸರ್.
ಏನ್ ಅನಿಸ್ತು ಮೇಡಮ್ ನಿಮ್ಗೆ? ಮಾಡಿದ್ದಕ್ಕೂ ಸ್ವಾರ್ಥಕ್ಕೆ ಅನಿಸ್ತಾ, ಏನ್ ಅನಿಸ್ತು ನಿಮ್ಗೆ?
ಮಾಡಿದಕ್ಕೆ ನನಗೆ ನನ್ಗೆ ಇಷ್ಟ ಆಯ್ತು ಸರ್. ಮಾಡಿದ್ದಕ್ಕೂ ನಾವು ಕಷ್ಟಪಟ್ಟು ಮಾಡಿದ್ದೀವಿ, ನನ್ನ ಮನ್ಸಿಗೆ ಅನಿಸ್ತು, ಇಷ್ಟ ಆಯ್ತು. ಅದ್ರ ಮೇಲೆ ದೇವ್ರ ಬರ ಹಾಕಿದ್ದೀವಿ.
ರಿಲೀಸ್ಗೆ ಏನು ಪ್ಲಾನ್ ಮಾಡಿದ್ರಿ? ಎಷ್ಟು ಥಿಯೇಟರ್ ಬರ್ತಾ ಇದೆ? ಡಿಸ್ಟ್ರಿಬ್ಯೂಟ್ ಯಾರು ಮಾಡ್ತಿದ್ದಾರೆ?
ಡಿಸ್ಟ್ರಿಬ್ಯೂಟ್ರು ಮರಿಸ್ವಾಮಿ ಅವರಂತ they Jayadev ಅವ್ರ ಕಡೆಯಿಂದ ಮಾಡ್ತಾ ಇದ್ದೀವಿ. ಥಿಯೇಟ್ರು ಅರವತ್ತು ಥಿಯೇಟ್ರು ಏನು ಹೇಳ್ತಾ ಇದ್ದಾರೆ sir.
Okay madam.
Okay, thank you.
ಕಾಲ್ ಬಂತು, ಒಂದ್ ಸ್ಟೋರಿ ಇದೆ ಮ್ಯಾಮ್, ಬಂದು ಸೆಟಲ್ ಬಂದು ಮೀಟಿಂಗ್ ಮಾಡೋಣ, ನಿಮ್ಗೆ ಇಷ್ಟ ಆದ್ರೆ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡ್ದೆ. ಸೊ ಹೆಂಗಿತ್ತು ಅಂತಂದ್ರೆ ತುಂಬಾ ಕಷ್ಟಗಳು ಸ್ಟಾರ್ಟಿಂಗ್ ಅಲ್ಲಿ ಆಗುತ್ತೋ ಇಲ್ವೋ, ಅಡೆತಡೆಗಳು ಎಲ್ಲ ಇದ ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನ್ ಅಲ್ಲೂ ಕೂಡ ನಮ್ ಡೈರೆಕ್ಟರ್ ಆಗ್ಲಿ ಪ್ರೊಡ್ಯೂಸರ್ಸ್ ಆಗ್ಲಿ ಯಾರಿಗೂ ಏನು ಕಮ್ಮಿ ಮಾಡ್ಲಿಲ್ಲ. ಯಾವ ಸೆಟ್ ಅಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಮಾತಾಡೋದಕ್ಕೆ ಬರಲ್ಲ ಅಂತ ಆ ಹೇಳ್ಬೋದು, ಬಟ್ ಕೆಲಸ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ ಪ್ರೊಡ್ಯೂಸರು ಆ ದೇವರಂತ ಮನುಷ್ಯ, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗೂ ಒಂದ್ ದಿವಸಕ್ಕೂ ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ. ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಇವರು ಹೇಳಕ್ ಆಗ್ಲಿಲ್ಲ. ಸೊ ಕರ್ಮ ಯಾವತ್ತು ಯಾರನ್ನು ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು. ಸೊ ನೆಕ್ಸ್ಟ್ ಕ್ವಶನ್ ಕೇಳೋಗಿದ್ರೆ ಕೇಳಿ.
ನಿಮ್ಮ ಕ್ಯಾರೆಕ್ಟರ್ ಏನು ಮೇಡಮ್?
ಸೊ ನಾನು ಇದ್ರಲ್ಲಿ ಹೀರೋಯಿನ್ ರೋಲ್ ಮಾಡ್ತಾ ಇದ್ದೀನಿ. Then ಪ್ರೇಯಸಿ ಆಗಿ. ಸೊ ಪ್ರೇಯಸಿ ಆಗಿ ಆತ್ಮ ಹೇಗಾಗುತ್ತೆ ಅನ್ನೋದು ಸಿನಿಮಾ ನೋಡಿದ್ಮೇಲೆ ಕ್ಲಾರಿಟಿ ಸಿಗುತ್ತೆ ಸರ್.
ಇನ್ನಾದ್ರು ಪ್ರಶ್ನೆಗಳಿದೆ?
ನಮಸ್ಕರಿಸ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಮ್ಮ ನಿರ್ದೇಶಕರಾದಂಥ ನರೇಶ್ ಅವರು ನನ್ನನ್ನ ಈ ಕಥೆಯಲ್ಲಿ ಲೀಡ್ ರೋಲ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಸರ್ ನಾನು ಅವ್ರಿಗೆ ಒಂದೇ ಹೇಳಿದೆ, ಸರ್ ಇದು ನನ್ನ ಕೈಲಿ ಆಗುತ್ತಾ ಅಂತ ಕೇಳಿದೆ. ಇಲ್ಲ ಸರ್ ನೀವು ಮಾಡ್ತೀರಾ ಅಂತಂದ್ರು. ನಾವು ಮೂಲತಃ ಕೋಲಾರವರು, ರಂಗಭೂಮಿಯವರು ಸರ್, ನಾವು ರಂಗಭೂಮಿಯಲ್ಲಿ ಮಾಡುವಂಥವ್ರು. ನಮ್ಮನ್ನ ಕರೆದು ನಾವು ಮಾಡುವಂತ ಒಂದು ಬಯಲು ಸೀಮೆ ನಾಟಕದಲ್ಲಿ ಮಾಡ್ತಾ ಇದ್ವಿ, ಅದರಲ್ಲಿ ನೋಡಿ ನಮ್ಮನ್ನ ಬಂದು ಕೇಳಿದ್ರು, ಸರ್ ಒಂದು ನಾವು ಇನಿಯನ ಆತ್ಮ ಒಂದು ಚಿತ್ರ ಮಾಡ್ತಾ ಇದೀವಿ, ದಯವಿಟ್ಟು ಅದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ, ಮನೆ ವಾಚ್ಮ್ಯಾನ್ ಕ್ಯಾರೆಕ್ಟರ್, ದಯವಿಟ್ಟು ಮಾಡ್ಬೇಕು ಸರ್ ಅಂತ ಕೇಳಿದ್ರು. ಕೇಳಿದ್ಮೇಲೆ ಸರ್ ನಾನು ಸಿನಿಮಾ ಮಾಡಿಲ್ಲ, ಈ ಯಾವುದು ಮಾಡಿಲ್ಲ, ಶಾರ್ಟ್ ಮೂವೀಸ್ ಮಾಡಿದ್ದೀನಿ ಸರ್ ಅಷ್ಟೇ ಅಂತಂದೆ. ಸರಿ ಪರವಾಗಿಲ್ಲ ಸರ್ ನಾನು ಹೇಳ್ಕೊಡ್ತೀನಿ ಮಾಡಿ ಅಂತ ಹೇಳಿದ್ರು. ಸರ್ ನಿಜವಾಗ್ಲೂ ನಾನು ಚಿತ್ರ ನೋಡಿದ್ದೀನಿ, ತುಂಬಾ ಸಂತೋಷ ಆಯ್ತು. ಆ ಸ್ಕ್ರೀನ್ ಮೇಲೆ ನಮ್ಮನ್ನು ನೋಡ್ಕೊಂಡಾಗ ನಾವು ಮಾಡಬಲ್ರಿ, ರಂಗಭೂಮಿ ಕಲಾವಿದರಿಗೆ ಒಂದು ಸ್ಫೂರ್ತಿ ಬರುತ್ತೆ ಸರ್ ನಿಜವಾಗ್ಲೂ. ಹಾಗೂ ನಮ್ಮ ನಿರ್ಮಾಪಕರು ಕಲಾವತಿ ಮೇಡಮ್ ಅವರು ತುಂಬಾ ನಮ್ಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಮತ್ತೆ ನಮ್ಮ ಸಹ ಕಲಾವಿದರು ಎಲ್ಲರೂ ಸಹ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಇನ್ನೊಮ್ಮೆ ನಿರ್ದೇಶಕರಿಗೆ ನಾವು ಧನ್ಯವಾದ ಹೇಳ್ತೀನಿ ಸರ್. ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ sir.
Thank you Rajvi sir, ಒಳ್ಳೇದಾಗ್ಲಿ. ಆ ಕಡೆ.
ಆದಿ ಮಧುಗಿರಿ ಅಂತ ನನ್ನ ಪರಿಚಯ. ನಾನು ಈಗಾಗಲೇ ಒಂದು ಹತ್ತು ಮೂವಿಯಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಯೂಸ್ಲೆಸ್ ಫೆಲೋ ಅಂತ ಫಸ್ಟ್ ಮೂವಿ, ಅದರಲ್ಲಿ ಮೇನ್ ವಿಲನ್ ಮಾಡಿದ್ದೆ. ಅದಾದ್ಮೇಲೆ ಸಪ್ಲೈಯರ್ ಶಂಕರ, ಮತ್ತೆ ಈಗ ಮತ್ತೆ ಫಾರ್ಟಿ ಫೈವ್ ಅಂತ ಒಂದು ಬರ್ತಾ ಇದೆ, ಡಿಸೆಂಬರ್ ಟ್ವೆಂಟಿ ಫಿಫ್ತ್ ರಿಲೀಸ್. ಮತ್ತೆ ಮಾರ್ಕಲ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಕತೆ ಇನ್ನೂ ಮುಗಿದಿಲ್ಲ, ತುಂಬಾ ಒಂದು ಆರು ಸೀರಿಯಲ್ ಮಾಡಿದ್ದೀನಿ, ವರ್ಕ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನನಗೆ ಅದ್ರಲ್ಲಿ ವರ್ಕ್ ಮಾಡೋದಕ್ಕಿಂತ ಇದರಲ್ಲಿ ತುಂಬಾ ನನಗೆ ಇಷ್ಟ ಆಯ್ತು. ಯಾಕಂದ್ರೆ ನನಗೆ ಡೈರೆಕ್ಟರ್ ಆಗಿರ್ಬೋದು ನರೇಶ್ ಅವರು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಇಲ್ಲಿ ಸರ್ ನಮ್ಮ ಸರ್ ಆಗಿರ್ಬೋದು, ತುಂಬಾ ಎನ್ಕರೇಜ್ ಮಾಡೋದು ನನಗೆ. ಯಾ ಯಾವ ಟೈಮ್ ಬರಬೇಕು ಅಂತಂದ್ರೆ ಆ ಟೈಮ್ ಕರೆಕ್ಟಾಗಿ ನಾನು ಅಲ್ಲಿ ಇರ್ತಿದ್ದೆ ಸೆಟ್ಟಲ್ಲಿ. ಈ ಮಂತ್ರವಾದಿ ಕ್ಯಾರೆಕ್ಟರ್ ನಾನು ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು. ಆಕ್ಚುಲಿ ನಾನು ಮುಂಚೆ ಯಾವಾಗಲೂ ಮಾಡಲಿಲ್ಲ. ಆಕ್ಚುಲಿ ನಾನು ಶಿವನ ಆರಾಧಕ. ಆಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನನ್ನ ದೇಹದಲ್ಲಿ ನನ್ನ ತಾಯಿ ಕಾಳಿ ತಾಯಿ ಬರ್ತಾ ಇದ್ದಾರೆ. ಈಗ ಈಗ ಇನ್ನೂ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಆಕ್ಚುಲಿ ನಾನು ಆ ತಾಯಿ ನಾನು ಅನ್ಕೊಂಡಿಲ್ಲ, ನನಗೆ ತಾಯಿಗೆ ನಾನು ಪೂಜೆ ಮಾಡ್ತೀನಿ ಅಂತ ಈ ಸಿನಿಮಾದಲ್ಲಿ. ಹಂಗಾಗಿ ನನಗೆ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಕಾಲಹರ ಕಷ್ಟಹರ ದುಃಖಹರ ದಾರಿದ್ರ್ಯಹರ ರೋಗಹರ ಹರ ಹರ ಮಹಾದೇವ್. ತಾಯಿ ನನಗೆ ಆಕ್ಚುಲಿ ಅವಾಗ ಅವಾಗ ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ, ಕ್ಷಮೆ ಇರಲಿ.
ಹೇಳ್ಬಿಟ್ಟು ಮಾಡಿ, ನೆಕ್ಸ್ಟ್ ಟೈಮ್ ಬರ್ದು.
ಆರ್ಟಿಸ್ಟ್ ಅವರು. ಇದೇ ಎಫೆಕ್ಟ್ ನನ್ನ ಪ್ರಕಾರ ಇಡೀ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಕೋತೀನಿ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್.
ಎಲ್ರಿಗೂ ಒಂದ್ ಕ್ಷಣ ಆತ್ಮ ಈಚೆ ಬಂದು ವಾಪಸ್ ಹೋಯ್ತು.
ಎಸ್, ಆ ಅದೇನ್ ಕೊಟ್ರು ಆ ಸೌಂಡಿಂಗ್ ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ಇದೆ ಕೆಲವೊಂದ್ ಕಡೆ. ಎಲ್ರಿಗೂ ನಮಸ್ಕಾರ, ನಾನು ಎ ಟಿ ರವೀಶ್. ಆ, ನನಗೆ ಆ, ಮುನಿಯಪ್ಪ ಸರ್ ಪ್ರೊಡ್ಯೂಸರ್ ಅವರ ಮಿಸಸ್ ಅವ್ರ ಕಡೆಯಿಂದ ಸಿನಿಮಾ ಬಂತು. ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಆ ಸಿನಿಮಾಕ್ಕೆ ಏನೇನ್ ಬೇಕು, ಮ್ಯೂಸಿಕ್ ಸಂಬಂಧಪಟ್ಟದ್ದು ಏನೇನ್ ಬೇಕು ಎಲ್ಲಾ ರೀತಿಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಹೊಸಬ್ರು ಸಿನಿಮಾ ಅಂತಲ್ಲ, ನಾನು ಇದುವರೆಗೆ ರೀಸೆಂಟ್ ಆಗಿ ಆ, ಕಮರೊಟ್ಟು ಚೆಕ್ ಪೋಸ್ಟ್ ಆದ್ಮೇಲೆ ಕಮರೊಟ್ಟು ಟೂ ಮಾಡಿದೆ. ಅದು ಕೂಡ ಹಾರರ್ ಜಾನರ್, ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡಿರೋದು. ಆ, ಅದಾದ್ಮೇಲೆ ಒನ್ ಬೈ ಒನ್ ಅದೇ ತರ ಹಾರರ್ ಜಾನರೇ ಬರ್ತಾ ಇದೆ ಯಾಕೋ ಒಂದು ಫೀಲ್ ಅಲ್ಲಿ. ಸೊ ಸೌಂಡಿಂಗ್ ಅಲ್ಲಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಕ್ ಒಂದು ಒಳ್ಳೆ ಅವಕಾಶ ಈ ಸಿನಿಮಾ. ಸೊ ಚೆನ್ನಾಗಿ ಬಂದಿದೆ ಇಡೀ ಸಿನಿಮಾ. ನರೇಶ್ ಸಿದ್ದಘಟ್ಟ ಅವರು ಅವರೇ ಸಾಹಿತ್ಯ ಬರೆದು ಕೆಲವೊಂದು ಹಿಂಟ್ಸ್ ಎಲ್ಲ ಕೊಟ್ಬಿಟ್ಟು ಐ- ಬೇಕಾದಂತ ಐದು ಟ್ರ್ಯಾಕ್ಸ್ ನನ್ನ ಹತ್ರ ಮಾಡಿಸಿದ್ದಾರೆ. ಆ ಐದು ಸಾಂಗ್ಸ್ ಅಲ್ಲಿ ಒಟ್ಟು ಇದಕ್ಕೆ ಹೇಮಂತ್ ಅವರು, ಪ್ರೀಸೆ ಪ್ರೀಸೆ ಹಾಡಿರೋ ಹೇಮಂತ್ ಅವರು ಹಾಡಿದ್ದಾರೆ. ಜೊತೆಗೆ ನರೇಶ್ ಸಾರಿ ರವಿ ಶಾಸ್ತ್ರಿ ಅಂತ ಅವ್ರು ಹಾಡಿದ್ದಾರೆ. ಸಚಿನ್ ಎಸ್ ನಗರ್ತ್ ಅಂತ ಅವ್ರು ಹಾಡಿದ್ದಾರೆ. ಸುರಭಿತ್ ಭಾರದ್ವಾಜ್, ಇಷ್ಟು ಜನ ಸಿಂಗರ್ಸ್ ಹಾಡಿದ್ದಾರೆ. ಲಿರಿಕ್ಸ್ ಅನ್ನು ನಮ್ಮ ನರೇಶ್ ಅವರೇ ಕೂಡ ಬರೆದಿದ್ದಾರೆ. ಆ, ಜೊತೆಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಈ ಸಿನಿಮಾಕ್ಕೆ ಏನೇನ್ ಬೇಕು, ಎಲ್ಲೆಲ್ಲಿ ಬೇಕು, ಒಳ್ಳೆ ಒಂದು ಪರ್ಫಾರ್ಮೆನ್ಸ್, ಒಂದು ಸ್ಕೋರ್ ಒಂದು ಸ್ಕೋರ್ ಮಾಡೋದಕ್ಕೊಂದು ಒಳ್ಳೆ ಅವಕಾಶ ಈ ಸಿನಿಮಾದಲ್ಲಿ ಸಿಕ್ಕಿದೆ. So thanks to all entire team. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಈ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಮಾಡ್ತಾರೆ ನನ್ಗೆ ಗೊತ್ತಿರ್ಲಿಲ್ಲ, ಬಟ್ ವೆರಿ ವೆರಿ ಫಾಸ್ಟ್ ಆಗಿ ರಿಲೀಸ್ ಮಾಡ್ತಿದ್ದಾರೆ. ಆಲ್ the best entire ಟೀಮ್ಗೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you sir, ನಿಮಗೂ ಒಳ್ಳೆ.
ಎಲ್ಲರಿಗೂ ನಮಸ್ತೆ. ನಾನು ಇದ್ರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗಿದೆ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ಮಾಡಿದ್ದು. ಟೀಮ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಅಮ್ಮ ಪ್ರೊಡ್ಯೂಸರ್ ಆಗಲಿ, ಫ್ರೆಂಡ್ ಕ್ಯಾರೆಕ್ಟರ್ಸ್ ಎಲ್ಲ ಟೀಮ್ ಫುಲ್ ಇದನ್ನ ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾನೇ ಅಡ್ಡ ಬಂತು, ಬಟ್ ಎಲ್ಲರೂ ಫೈನಲಿ ಫಿನಿಶ್ ಮಾಡಿದೀವಿ. ಓಕೆ, thank you. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. Thank you.
ನಂದು ಥಿಯೇಟರ್ ಸಿನಿಮಾ ಇದು ಫಸ್ಟ್. ನನಗೆ ಅವಕಾಶ ಮಾಡಿಕೊಟ್ಟಂತ ನರೇಶ್ ಸಿದ್ಧಘಟ್ಟ ಸರ್ಗೆ thank you so much sir, and producer ಕೂಡ thank you. ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇದೇ ಫೋರ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲಾರು ಬಂದು ನೋಡಿ ಹೊಸಬ್ರಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂತಾ ಇದ್ದೀನಿ. Thank you.
Kalavati ma'am and Naresh ಸರ್ಗೆ ನಾನು thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇದೊಂದು ಹೊಸ ಅನುಭವ ಅಂಡ್ ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರ ಜೊತೆ ವರ್ಕ್ ಮಾಡಿದಾಗ it was like not normal. ಎಲ್ಲರೂ ಕಷ್ಟಪಟ್ಟು ಇಲ್ಲಿ ವರ್ಕ್ ಮಾಡಿದೀವಿ. ಅಂಡ್ ಕೊನೆಗೂ ಮೂವಿ ರಿಲೀಸ್ ಆಗ್ತಾ ಇದೆ ಫೋರ್ಟೀನ್ತ್ಗೆ. ಎಲ್ಲರೂ ಮಿಸ್ ಮಾಡದೆ ನೋಡಿ ಅಂಡ್ ಸಪೋರ್ಟ್ ಮಾಡಿ. Thank you.
Cinema ಏನ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ನಮ್ಮ ಕಲಾವಿದರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾ- ಕಲಾವಿದರಿಗೂ ನಮಸ್ಕರಿಸುತ್ತಾ, ನಾನು ಕಿಟ್ಟಿ ತಾಳಿಕೋಟೆ ಅಂತ.
ನಾನು ವೃತ್ತಿ ರಂಗಭೂಮಿ ಕಲಾವಿದ, ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನಗೆ ಈ ಪಾತ್ರ ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನಮಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಡೈರೆಕ್ಟರ್ ನರೇಶ್ ಸರ್ಗೂ ಹಾಗೂ ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮೇಡಮ್ ಅವ್ರಿಗೂ ಮುನಿಯಪ್ಪ ಸರ್ಗೂ ಕೂಡ ತುಂಬಾ thanks ಹೇಳ್ತೀನಿ. ನನಗೆ ಮತ್ತೊಂದು ಇನ್ನೊಂದೇನಂದ್ರೆ, ನಮ್ಮ ಸಿನಿಮಾನ ಪ್ರತಿಯೊಂದು ಸಿನಿಮಾನ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಕನ್ನಡ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಯಾವುದೇ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರು ಜನ ಯಾರೂ ಇರಲ್ಲ. ಪ್ಲೀಸ್, ತುಂಬಾ ಕಷ್ಟಪಟ್ಟು ಸಿನಿಮಾಗಳನ್ನ ಮಾಡಿರ್ತೀವಿ, ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಸಿನಿಮಾಗಳನ್ನ ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
Thank you, ನಿಮ್ಗೂ ಒಳ್ಳೇದಾಗ್ಲಿ.
ಹಾಗೂ ಪತ್ರಕರ್ತರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ರವಿಕಿರಣ್ ಅಂತ. ನಾನು ರಂಗಭೂಮಿ ಕಲಾವಿದ. ಆ, ಬೆಂಕ ತಂಡ ನಾಗಭರಣ ಸರ್ ಅವ್ರ ಜೊತೆಯಿಂದ ಅಲ್ಲಿಂದ ಶುರು ಮಾಡಿದ್ದು. ಟೋಟಲ್ ಮೂರು ಸಿನಿಮಾ ಮಾಡಿದ್ದೀನಿ. ಇದು ಎರಡನೇ ಸಿನಿಮಾ. ನನಗೆ ನರೇಶ್ ಸರ್ ಡೈರೆಕ್ಟರ್ ಅವ್ರು ನಂಗೆ ಚಾನ್ಸ್ ಕೊಟ್ಟಿದ್ದು, ಹಾಗೂ ಅವರು ಇದಕ್ಕಿಂತ ಮುಂಚೆ ನಾವು ಅವ್ರ ಜೊತೆ ಒಂದು ಚಿಕ್ಕದು ಒ ಟಿ ಟಿ ಒಂದು ಮಾಡಿದ್ವಿ ತೆಲುಗುನಲ್ಲಿ. ಆವಾಗ ಅವ್ರದ್ದು ಕಷ್ಟ, ಅವ್ರ ಬರೀ ಕತೆ, ಚಿತ್ರಕಥೆ, ಸ್ಕ್ರೀನ್ ಪ್ಲೇ ಅಷ್ಟೇ ಅಲ್ಲ, ಅವರು ಸಾಹಿತ್ಯ, ಹಾಡುಗಳು ಬರೋ ಬರೆಯೋದು ಹಾಗೂ ಅವರು ಕ್ರಿಯೇಟಿವಿಟಿ ಡಿಫ್ರೆಂಟಾಗಿ ಮಾಡೋದು, ತುಂಬ ಕಡಿಮೆ ಇದರಲ್ಲಿ ಕಷ್ಟಪಟ್ಟು ಅವ್ರು ಮಾಡಿದ್ದು ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾನು ಈ ಫಿಲಮಲ್ಲಿ ಹೀರೋ ಸ್ನೇಹಿತನಾಗಿ ಮಾಡ್ತೀನಿ. ಹೀರೋ ಯಾವಾಗ ಕಷ್ಟ ಅಥವಾ ಬೇಜಾರು ಅಥವಾ ಕುಗ್ಗಿದ್ದಾಗ ನಾನು ಇನ್ಸ್ಪೈರ್ ಮಾಡೋದು, ಸಪೋರ್ಟಿವ್ ಆಗಿ ಜೊತೆ ನಿಂತ್ಕೊಳ್ಳೋದು, ಜೋಶಾಗಿ ಸ್ವಲ್ಪ ಧೈರ್ಯ ತುಂಬ ಪಾತ್ರ ಮಾಡ್ತಾ ಇದ್ದೀನಿ. ಈ ಫಿಲಮು ಬರೀ ಆತ್ಮ ಅಥವಾ ದೇವರು ಅಷ್ಟೇ ಅಲ್ಲ, ಕಾಮಿಡಿ, ಸಸ್ಪೆನ್ಸ್, ಆತ್ಮ ಅಥವಾ ದೇವ ಅದು ಬಂದಾಗ ಕಾಮಿಡಿ ಮಾಡೋದೇ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಅಥವಾ ಒಂದು ನಿಶಾ ರೆಡ್ಡಿ ಹೀರೋಯಿನ್ ಅವ್ರು ಮಾತಾಡ ಹೇಳಿದ ಪ್ರಕಾರ ಕರ್ಮ ಯಾವಾಗ ಯಾವುದೇ ಮನುಷ್ಯ ಮಾಡಿದಾಗ ಅದು ವಾಪಸ್ ಬಂದೇ ಬರುತ್ತೆ ಅನ್ನೋದನ್ನು ಕೂಡ ಅದೊಂದು ಚೆನ್ನಾಗಿ ತೋರಿಸಿದ್ದಾರೆ. ಹಾಗೂ ತುಂಬಾ ಕಷ್ಟಪಟ್ಟಿದೆ ಡೈರೆಕ್ಟರ್, ಪ್ರೊಡ್ಯೂಸರ್ ಮೇಡಮು ಅಷ್ಟೇ ತುಂಬಾ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ನೋಡಿದ್ದೀನಿ. ಸೊ ಇದು ಎಂಟರ್ಟೈನ್ಮೆಂಟು, ಸಸ್ಪೆನ್ಸು, ಕಾಮಿಡಿ ಎಲ್ಲ ಇರುತ್ತೆ ಅಂತ ಅನ್ಕೊಂಡ್ thanks ಎಲ್ಲ.
Thank you.
ಹಾಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಈಶ್ವರ್ ಶೆಟ್ಟಿ ಅಂತ. ಈ ಸಿನಿಮಾದಲ್ಲಿ ಹೀರೋಯಿನ್ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಪಾತ್ರ ತುಂಬಾ ಚೆನ್ನಾಗಿದೆ. ಆ, ನನಗೆ ಅವಕಾಶ ಮಾಡಿಕೊಟ್ಟ ಕೊಟ್ಟಂತ ನರೇಶ್ ಸರ್, ನಿರ್ಮಾಪಕರು ಎಲ್ಲರಿಗೂ ಈ ಮುಖಾಂತರ ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ.
ಈ ಸಿನಿಮಾನ ತಾವುಗಳೆಲ್ಲ ನೋಡಬೇಕು. ಸಿನಿಮಾ ತುಂಬಾ ಒಂದ್ ಮೂರ್ನಾಲ್ಕು ವರ್ಷದ ಹಿಂದೆನೆ ಸ್ಟಾರ್ಟ್ ಆಗಿದ್ದು, ಈ ಹಂತಕ್ಕೆ ಆ, ಬಂದಿದೆ ಸಿನಿಮಾ. ಇಲ್ಲಿವರೆಗೂ ಅಂದ್ರೆ ತುಂಬಾ ಅವರೆಲ್ಲ ಕಷ್ಟಪಟ್ಟಿದ್ದಾರೆ. ಅಡೆತಡೆಗಳು ಸುಮಾರು ಬಂತು ಆ ಸಿನಿಮಾ ಶುರುವಾದಾಗಿಂದ. ಈ ಮಟ್ಟಕ್ಕೆ ತಂದಿದ್ದಾರೆ. ಇನ್ನು ನೀವುಗಳೆಲ್ಲ ಸಪೋರ್ಟ್ ಮಾಡಬೇಕು. Thank you.
Thank you sir.
ಅಣ್ಣ, ಎಲ್ಲ ಒಟ್ಟು ಕರಿಬೇಕಣ್ಣ, ಒಬ್ಬೊಬ್ರನ್ನೇ ಕರೆದ್ರೆ ಹೆಂಗಣ್ಣ ನೀವು?
Vijayalakshmi madam, Vijayalakshmi Karimallapanahalli.
Sir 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 video ತೆಗೆದ ನಿಮಿಷ. ಈ ಕಡೆ ತೆಗಿ, ಈ ಕಡೆ ತೆಗಿ. ಸರ್ ಸರ್ ಅಡ್ಡ ಬತ್ತು. ಬರಲ್ಲ ಬರಲ್ಲ ಬಾ. ಎಲ್ಲಿ ಬೇಕಾಯ್ತು? ಏನು ಓದ್ತದಪ್ಪ? ಇನ್ನು ಹತ್ರ ಬನ್ನಿ, ಹತ್ರ ಬನ್ನಿ.
ಚಪ್ಪಾಳೆ ಬರಲಿ ಇನ್ನೊಂದ್ಸರಿ.